ಅನಂತಮೂರ್ತಿಯವರು ರಾಜ್ಯದ 224 ಶಾಸಕರುಗಳು ಸುಳ್ಳುಗಾರರೆಂದು ಎಲ್ಲೂ ಹೇಳಿಲ್ಲ. ಎನ್ಎಸ್ ಹೆಗಡೆ ಕರ್ಕಿ. ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಅವರ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿರುವುದನ್ನು ಬಿಜೆಪಿ ತೀವ್ರವಾಗಿ ಖಂಡಿಸುತ್ತದೆ. ಅನಂತಮೂರ್ತಿಯವರು ರಾಜ್ಯದ 224 ಶಾಸಕರು ಸುಳ್ಳುಗಾರರೆಂದು ಎಲ್ಲೂ ಹೇಳಿಲ್ಲ, ಬದಲಾಗಿ ಆ ಶಾಸಕರಲ್ಲಿ ಸುಳ್ಳುಗಾರರೆಂದು ಹೇಳಿದ್ದಾರೆ. ಕಾಂಗ್ರೆಸ್ನವರು ಬಿಜೆಪಿ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದು, ಬಿಜೆಪಿ ಸಂಪೂರ್ಣವಾಗಿ ಕಾರ್ಯಕರ್ತರ ಹಿಂದಿದೆ ಮತ್ತು ಅನಂತಮೂರ್ತಿ ಹೆಗಡೆಯವರಿಗೆ ಸಂಪೂರ್ಣವಾಗಿ ಬೆಂಬಲ ನೀಡುತ್ತದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಕರ್ಕಿಯವರು ದೀನದಯಾಳ್ ಸಭಾಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಮೊನ್ನೆ ದಿವಸ ಸಾಮಾಜಿಕ ಕಾರ್ಯಕರ್ತರು, ನಮ್ಮ ರೈತ ಮೋರ್ಚಾದ ಉಪಾಧ್ಯಕ್ಷರು ಆದಂತಹ ಅನಂತಮೂರ್ತಿ ಹೆಗಡೆ ಅವರು ಕಳೆದ ಅನೇಕ ತಿಂಗಳಿಂದ ಅಂತ ಹೇಳ್ಬೋದು, ಅನೇಕ ದಿನಗಳಿಂದ SIRSI ಯ ಸಾರ್ವಜನಿಕ ಆಸ್ಪತ್ರೆಗೆ ಸಂಬಂಧಪಟ್ಟಂತೆ ಹೋರಾಟಗಳನ್ನು ಮಾಡ್ಕೊತಾ ಬಂದಿದ್ದಾರೆ. ಆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಏನು ಅವ್ಯವಸ್ಥೆ ಇದೆ, ಈ ಹಿಂದೆ ಬಿಜೆಪಿಯ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇದನ್ನು ಯಾವ ರೀತಿ ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಆಗಿತ್ತು, ಆ ರೀತಿ ಆಗ್ತಾ ಇರುವಂಥದ್ದನ್ನು ಜನರ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಅನಂತಮೂರ್ತಿ ಹೆಗಡೆ ಅವರು ಮಾಡ್ತಾ ಇರುವುದನ್ನು ನಾವು ಗಮನಿಸಿದ್ದೇವೆ. ಹಾಗಾದ್ರೂ ಗಮನಿಸಿದ್ದೀರಿ, ಮೀಡಿಯಾದಲ್ಲಿ ಬಂದಿದೆ. SIRSI ಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಏನು ಅವ್ಯವಸ್ಥೆ ಇದೆ, ಇದನ್ನ ಶಾಸಕರು ಇದನ್ನ ಹೇಗೆ ತಿರುಚಿದ್ರು, ತಾನು ಹೇಳಿದಂಥ ಹೇಳಿಕೆಯನ್ನು ಹೇಗೆ ತಿರುಚಿದ್ರು, ಮತ್ತು ಅಲ್ಲಿರುವಂತಹ ವ್ಯವಸ್ಥೆಗಳನ್ನು ಸರಿಪಡಿಸಲಿಕ್ಕೆ ನಿಮ್ಮ ಹತ್ರ ಸಾಧ್ಯ ಆಗಿಲ್ಲ ಅಂತಾದರೆ ಅದನ್ನು ನೇರವಾಗಿ ಮುಖ್ಯಮಂತ್ರಿ ಕೇಳೋ, ಆರೋಗ್ಯ ಮಂತ್ರಿಗಳು ಹೇಳ್ಕೊಳ್ಳಿ, ಏನು ಸಮಸ್ಯೆ ಇದೆ ಅನ್ನೋದನ್ನು ಹೇಳಿ. ಅಲ್ಲಿ ವೈದ್ಯಾಧಿಕಾರಿಗಳನ್ನು ಟ್ರಾನ್ಸ್ಫರ್ ಮಾಡುವಂಥದ್ದು ಈ ಥರದ್ದೆಲ್ಲ ಮಾಡದೇನೆ ಅಲ್ಲಿ ವಸ್ತುಸ್ಥಿತಿಯನ್ನು ಹೇಳಿ ಹೇಳುವಂಥದ್ದನ್ನು ಅವರು ಜನರ ಮುಂದೆ ಇಟ್ಟಿದ್ದಾರೆ. ಶಾಸಕರು ಸುಳ್ಳು ಹೇಳ್ತಾರೆ ಅನ್ನೋದು ಎಲ್ಲೂ ಇಲ್ಲ, ನಾವು ಮೀಡಿಯಾದಲ್ಲಿ ಗಮನಿಸಿರ್ಬೋದು. 224 ಶಾಸಕರಲ್ಲಿ ಇಲ್ಲಿನ ಶಾಸಕರು ಸುಳ್ಳು ಹೇಳ್ತಾ ಇದ್ದಾರೆ, ಜಾಸ್ತಿ ಸುಳ್ಳು ಹೇಳ್ತಾ ಇದ್ದಾರೆ, ಅವರಿಗೆ ನಾನು ಪ್ರಶಸ್ತಿ ಕೊಡೋದಿದ್ರೆ ಕೊಡಬಹುದು ಅನ್ನುವಂಥದ್ದು ಉಲ್ಲೇಖ ಮಾಡಿದ್ದಾರೆ. ಅಂದರೆ ಸರ್ಕಾರದ ಅವ್ಯವಸ್ಥೆಯನ್ನು ಸಾರ್ವಜನಿಕರಿಗೆ ತಿಳಿಸುವಂಥ ಕೆಲಸವನ್ನು ಒಂದು ವಿರೋಧ ಪಕ್ಷದ ಒಬ್ಬ ಕಾರ್ಯಕರ್ತನಾಗೂ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತಾದರೆ, ಅಥವಾ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಅದನ್ನು ಹೇಳಲಿಕ್ಕೆ ಅವಕಾಶ ಇಲ್ಲ ಅಂತಾದರೆ ಎಲ್ಲಿದೆ ಪ್ರಜಾಪ್ರಭುತ್ವ ಅನ್ನುವಂಥದ್ದನ್ನು ಪ್ರಶ್ನೆ ಮಾಡಬೇಕಾಗ್ತದೆ.
ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿಗೆ ಏನೇನು ಬೇಕಾದರೂ ಮಾತಾಡ್ಬೋದು, ಸೋನಿಯಾ ಗಾಂಧಿಯವರು ರಾಷ್ಟ್ರಪತಿಗಳಿಗೆ ಏನೇನು ಬೇಕಾದರೂ ಮಾತಾಡ್ಬೋದು, ಆದರೆ ಅದನ್ನು ಪ್ರಶ್ನೆ ಮಾಡುವಂಥವ್ರು ಯಾರೂ ಇಲ್ಲ. ಇಲ್ಲಿ ಜನರಿಗೆ ತಿಳಿಸುವಂತಹ ಶಾಸಕರ ಅಥವಾ ಕಾಂಗ್ರೆಸ್ಸಿನ ಧೋರಣೆಯನ್ನು ಜನರಿಗೆ ತಿಳಿಸುವಂತಹ ಕೆಲಸವನ್ನು ಮಾಡಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡುವಂಥದ್ದು, ಈ ಥರ ಹೆದರಿಸಿ ಬೆದರಿಸುವಂಥ ತಂತ್ರವನ್ನು ಮಾಡ್ತಾ ಇರುವುದು, ಇದು ಕಾಂಗ್ರೆಸ್ಸಿನ ಮನಸ್ಥಿತಿಯನ್ನು ನಾವು ಖಂಡಿಸ್ತಾ ಇದ್ದೇವೆ ಅನ್ನುವಂಥದ್ದನ್ನು ಇವತ್ತಿಟ್ಕೊಂಡು ನಾವು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ತಾ ಇದ್ದೇವೆ.
ಪಂಚಾಯಿತಿಯಿಂದ ಕ್ರೋಢೀಕೃತವಾದ ಹಣವನ್ನು ಪಂಚಾಯಿತಿ ಅಭಿವೃದ್ಧಿ ಕಾರ್ಯಗಳಿಗೆ ನೀಡಲು ಗ್ರಾಮ ಪ್ರತಿನಿಧಿಗಳ ಒಕ್ಕೂಟದಿಂದ ಸರ್ಕಾರಕ್ಕೆ ಆಗ್ರಹ. 15ನೇ ಹಣಕಾಸು ಆಯೋಗದ ಕ್ರೋಢೀಕರಣದ ಬಡ್ಡಿ ಹಣವನ್ನು ರಾಜ್ಯ ಸರ್ಕಾರ ಪಂಚಾಯಿತಿಗಳಿಂದ ಹಿಂಪಡೆಯಲು ಸುತ್ತೋಲೆ ಹೊರಡಿಸಿದ್ದಕ್ಕೆ ಉತ್ತರವಾಗಿ ಆ ಹಣವನ್ನು ಗ್ರಾಮೀಣ ಅಭಿವೃದ್ಧಿಗೆ ಮೀಸಲಿಡಬೇಕೆಂದು SIRSI ತಾಲೂಕು ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟದ ಅಧ್ಯಕ್ಷ ನವೀನ್ ಶೆಟ್ಟಿ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಅವರು ತಾಲೂಕಾ ಪಂಚಾಯಿತಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡುತ್ತಾ, 22 ಪಂಚಾಯಿತಿಗಳ ಮಾಹಿತಿ ಪಡೆದು ಈ ಹಣವು 59 ಲಕ್ಷ ದಾಟಿದ್ದು, 32 ಪಂಚಾಯಿತಿಗಳಿಂದ ಕ್ರೋಢೀಕರಣವಾದ ಈ ಹಣವು ಕೋಟಿಗೂ ಅಧಿಕ ಎಂದು ಅಂದಾಜಿಸಲಾಗಿದೆ. ಈ ಹಣವನ್ನು ಪಂಚಾಯತ್ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸಲು ಅನುಮತಿಸಿ ಯಾವುದೇ ಸಂದರ್ಭದಲ್ಲಿ ಇದನ್ನು ಸರ್ಕಾರಕ್ಕೆ ಹಿಂತಿರುಗಿಸುವುದಿಲ್ಲ ಎಂದು ಅವರು ದೃಢತೆಯಿಂದ ಘೋಷಿಸಿದರು. 14ನೇ ಹಣಕಾಸು ಆಯೋಗದ ಸಮಯದಲ್ಲಿ ಗ್ರಾಮ ಪಂಚಾಯಿತಿಗಳು ಬಡ್ಡಿ ಹಣವನ್ನು ಊರಿನ ಅಭಿವೃದ್ಧಿ ಕಾಮಗಾರಿಗಳಿಗೆ ಯಶಸ್ವಿಯಾಗಿ ಬಳಸಿದ್ದು, ಅದಕ್ಕೆ ಪೂರಕ ದಾಖಲೆಗಳು ಒದಗಿಸಿದ್ದಾರೆ. 15ನೇ ಹಣಕಾಸು ಆಯೋಗದ ಹಣಕ್ಕೂ ಅದೇ ನೀತಿ ಅನ್ವಯಿಸಬೇಕು ಎಂದು ನವೀನ್ ಶೆಟ್ಟಿ ವಿವರಿಸಿದರು.
ವಾಪಸ್ ಪಡಿಬೇಕು. ಯಾವುದೇ PDOಗಳ ಮೇಲೆ ಇದ್ರ ಮೇಲೆ ಒತ್ತಡ ಹೇರಬಾರ್ದು, ಇದು ಹಾಕಿ ವಾಪಸ್ ಹಾಕ್ರಿ ಅಂತ ಹೇಳಿ ಒತ್ತಡ ಹೇರಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಒಕ್ಕೂಟದವರು, ಅಂದರೆ ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟ SIRSI ಪಶ್ಚಿಮ ಭಾಗದವರೆಲ್ಲ ನಾವು ಇಲ್ಲಿ ಬಂದಿದ್ದೀವಿ. ನಾವಿವತ್ತು ಈಗ ಇವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಈ ಒಂದು ವಿಷಯವಾಗಿ ನಾವು ಚರ್ಚೆ ಮಾಡಿ ಈಗ ಅದನ್ನು ಇವರಿಗೆ ಕೊಡ್ತಾ ಇದ್ದೀವಿ.
32 ಗ್ರಾಮ ಪಂಚಾಯತಿಗಳು ನಮ್ಮ ಅಧೀನ ಬರುವಂಥ 32 ಗ್ರಾಮ ಪಂಚಾಯತಿಗಳಿಗೆ ನೀಡಿದ್ದೀವಿ. ಆ ಸರ್ಕಾರದ ಆದೇಶದಲ್ಲಿ ಏನಾದರೂ ಬದಲಾವಣೆ ಆದರೆ ನಾವು ಖಂಡಿತ ಆ ಆದೇಶವನ್ನು ಹಿಂಪಡೆಯುತ್ತೀವಿ.
ಆದರೆ ನೀವು ಕೊಟ್ಟಿರೋ ಉಲ್ಲೇಖದಲ್ಲಿ ಗ್ರಾಮ ಮುಖ್ಯ ಲೆಕ್ಕಾಧಿಕಾರಿಗಳು ಕಾರವಾರ ಅವರದ್ದು ಒಂದು ಇದ್ರ ಮೇಲೆ ಆದೇಶದ ಮೇಲೆ ಅಷ್ಟೇ ಇದೆ ಅಂತ ಇದೆ.
Video conference.
Video conference ಅಷ್ಟೇ ಇದರಲ್ಲಿದೆ. ಇದರಲ್ಲಿ ಉಲ್ಲೇಖ ಮಾನ್ಯ ಮುಖ್ಯ ಲೆಕ್ಕಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಕಾರವಾರ ಅವರ ಅಧ್ಯಕ್ಷತೆಯಲ್ಲಿ ನಡೆದ ವಿಡಿಯೋ ಸಂವಾದದಲ್ಲಿ ಸೂಚಿಸಿದಂತೆ ಅಂತಿದೆ.
ವಿಡಿಯೋ ಸಂವಾದದಲ್ಲಿ ಸೂಚಿಸಿದ್ದು ಅವರು ಒಂದು ಆದೇಶದ ಪ್ರತಿಯನ್ನು ಇಟ್ಕೊಂಡೇ ಸೂಚಿಸಿದ್ದಾರೆ. ಇವತ್ತು ನಾಳೆ ನಾನು ಕಾರವಾರ ಮೀಟಿಂಗು ಹೋಗ್ತಾ ಇದ್ದೀನಿ. ಈ ವಿಷಯವನ್ನು ನಾನು ಅವ್ರ ಜೊತೆಗೆ ಚರ್ಚೆ ಮಾಡ್ತೀನಿ. ಇದ್ರ ಬಗ್ಗೆ ಸರ್ಕಾರಕ್ಕೆ ಹೋಗುವಂಗೆ ಮಾಡಿಸ್ತೀನಿ.
ಸರ್ಕಾರಕ್ಕೂ ಹೋಗುವಂಗೆ ಮಾಡಿ.
ಯಾವುದೇ ಕಾರಣಕ್ಕೂ ನಮ್ಮ ಒಕ್ಕೂಟ ಈ ಒಂದು 32 ಪಂಚಾಯತಿಗಳಿಗೆ ಈ ಲೆಟರ್ ಬಂದಿದೆ, ಈ ಒಂದು ಬಡ್ಡಿ ಹಣವನ್ನು ವಾಪಸ್ ಹಾಕ್ಲಿಕ್ಕೆ ನಾವು ಒಕ್ಕೂಟ ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಇದಕ್ಕೆ 100% ನಮ್ದು ಆಕ್ಷೇಪಣೆ ಇದೆ. ಈಗ ಅವರು ಯಾವುದೇ ಕಾರಣ ಮೇಲ್ಗಡೆ ಕಳಿಸಿ ಅದನ್ನ ನಮಗೆ ಮಾಹಿತಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಸದ್ಯದಲ್ಲಿ ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಒಂದು ವೇಳೆ ಅದೆಲ್ಲ ಬರಲಿಲ್ಲ ಅಂತಂದ್ರೆ ನಮ್ಮ ಹೋರಾಟ ಮತ್ತು ಮುಂದುವರಿತದೆ.
ಶಿರಸಿಯಲ್ಲಿ ನೂತನವಾಗಿ ಆರಂಭ ಆಗಲಿರುವ ಸಂಚಾರಿ ಠಾಣೆಗೆ ಅಗತ್ಯವಿರುವ ವಸ್ತುಗಳನ್ನು ಕೊಡುಗೆಯಾಗಿ ನೀಡಿದ ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘ ನಿಯಮಿತ. ನಗರದ ಪ್ರಸಿದ್ಧ ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘ ನಿಯಮಿತ ಇದರಿಂದ ಶಿರಸಿಯಲ್ಲಿ ನೂತನವಾಗಿ ಆರಂಭವಾಗಲಿರುವ ಸಂಚಾರಿ ಠಾಣೆಗೆ ಅಗತ್ಯವಿರುವ ವಸ್ತುಗಳನ್ನು ಕೊಡುಗೆಯಾಗಿ ನೀಡಲಾಗಿದೆ. ಸಂಘದಿಂದ ಸಂಚಾರಿ ಠಾಣೆಗೆ ಅಗತ್ಯವಾಗಿರುವ 50 ಕುರ್ಚಿಗಳನ್ನು ದೇಣಿಗೆ ರೂಪದಲ್ಲಿ ನೀಡಿ ಶಿರಸಿಗೆ ಅತಿ ಅಗತ್ಯವಿರುವ ಠಾಣೆಯ ಆರಂಭಕ್ಕೆ ಬಹುದೊಡ್ಡ ಕೊಡುಗೆ ನೀಡಲಾಗಿದೆ. ಇದೇ ವೇಳೆ ಸಂಘದ ಸಂಸ್ಥಾಪಕರಾದ ವಸಂತ್ ಶೆಟ್ಟಿ ನೆನಪಿನಲ್ಲಿ ಅವರ ಪುತ್ರ ಹಾಗೂ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ವಿನಾಯಕ್ ಶೆಟ್ಟಿ ಸಂಚಾರಿ ಠಾಣೆಗೆ ಅಕ್ವಾಗಾರ್ಡ್ ಹಾಗೂ ಒಂದು ಟಿವಿಯನ್ನು ಕೊಡುಗೆಯಾಗಿ ನೀಡಿದರು. ಈ ವೇಳೆ ಸಂಘದ ಅಧ್ಯಕ್ಷ ಶ್ರೀಧರ್ ಮೊಗೇರ್, ಉಪಾಧ್ಯಕ್ಷ ಭಾಸ್ಕರ್ ಶೆಟ್ಟಿ, ನಿರ್ದೇಶಕ ಕೇಶವ್ ಶೆಟ್ಟಿ, ಉಚ್ಚನಾಡ ವಕೀಲರು ಮುಖೇಶ್ ಅಮೀನ್, ಸಂಘದ ಆಂತರಿಕ ಸಲಹೆಗಾರ ಪಿಡಿ ಮುದ್ಗಣಿ ಇತರರು ಇದ್ದರು. ಸಂಚಾರಿ ಠಾಣೆಯ ಸಿಬ್ಬಂದಿಗಳು ದೇಣಿಗೆ ವಸ್ತುಗಳನ್ನು ಪಡೆದುಕೊಂಡರು. ಕರು ಹಾಕಲಾಗದೆ ನರಕಯಾತನೆ ಅನುಭವಿಸುತ್ತಿದ್ದ ಆಕಳಿಗೆ ಚಿಕಿತ್ಸೆ ನೀಡಿ ಮರುಜನ್ಮ ನೀಡಿದ ಪಶು ವೈದ್ಯರು. ಕಳೆದ ಒಂದು ವಾರದಿಂದ ಹೆರಿಗೆ ನೋವಿನಿಂದ ನರಕಯಾತನೆ ಅನುಭವಿಸುತ್ತಿದ್ದ ಬಿಡಾಡಿ ಆಕಳಿಗೆ ಪಶು ವೈದ್ಯರು ಸಾರ್ವಜನಿಕರ ಸಹಾಯದಿಂದ ಮರುಜನ್ಮ ನೀಡಿದ ಘಟನೆ SIRSI ಟಿಎಸ್ಎಸ್ ರಸ್ತೆಯಲ್ಲಿ ನಡೆದಿದೆ. ಆಕಳ ಹೊಟ್ಟೆಯಲ್ಲಿದ್ದ ಗಂಡು ಕರ ಹೊರಗೆ ಬರುವ ಸಂದರ್ಭದಲ್ಲಿ ತಿರುಗಿದರಿಂದ ಕರು ಹೊಟ್ಟೆಯಲ್ಲಿಯೇ ಸತ್ತು ಹೋಯಿತು. ಆದರೆ ಆಕಳು ಮಾತ್ರ ನರಕಯಾತನೆ ಅನುಭವಿಸುತ್ತಿರುವ ಸುದ್ದಿ ತಿಳಿದ ಜೀವಜಲ ಕಾರ್ಯಪಡೆಯ ಕೆರೆ ಹೆಬ್ಬಾರ್ ಕೂಡಲೇ ಗೋರಕ್ಷಕ ಪಡೆಯ ರವಿ ಗೌಳಿ ಮತ್ತವರ ತಂಡಕ್ಕೆ ತಿಳಿಸಿ ಆಕಳನ್ನು ಕಟ್ಟಿ ಹಾಕುವಂತೆ ಮಾಡಿದರು. ನಂತರ ಪಶು ವೈದ್ಯರಾದ doctor PS Hegde, doctor Govind Bhat, doctor Rohit Hegde, doctor Shripad 3 ಗಂಟೆಗಳ ಪ್ರಯತ್ನಪಟ್ಟು ಕರುವನ್ನು ಆಕಳ ಹೊಟ್ಟೆಯಿಂದ ಹೊರತೆಗೆದು ಆಕಳಿಗೆ ಮರುಜನ್ಮ ನೀಡಿದರು. ವೈದ್ಯರ ಕೆರೆ ಹೆಬ್ಬಾರ್ ಹಾಗೂ ರವಿಗೌಳಿ ತಂಡದವರ ಈ ಕಾರ್ಯವನ್ನು ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸಾಯುವ ಸ್ಥಿತಿಯಲ್ಲಿದ್ದ ಆಕಳನ್ನು ವೈದ್ಯರು ಹೇಗೆ ಪಾರು ಮಾಡಿದ್ದಾರೆ ಇಲ್ಲಿದೆ ನೋಡಿ.
ನೋಡ್ರ, ಡ್ರೈ ಎಷ್ಟು ಅದು ಗೊತ್ತಾಗ್ತಲ್ರ.
ಸತ್ತು ಹೋಗಿ ಒಂದು ದಿವಸ.
ಮತ್ತೆ ನಾ ಹೇಳಿದೆ ಡ್ರೈನೆಸ್ ಆಗಿ
ಅಲ್ಲ, ಲೈವ್ ಇದ್ರೆ ಇಷ್ಟೊತ್ತಿಗೆ ಅದಲ್ಲ ಇಲ್ಲ ಸರ.
ಇಲ್ಲ, ಅದಕ್ಕಾಗಿ
ಬಟ್ ಇದು ಭಾಳ ಇಂಪಾರ್ಟೆಂಟ್ ವೇಟ್. ಅಲ್ಲಿವರೆಗೆ ಹಿಂಗಿದ್ದಾಗ ಹೋ ನಮ್ಮ ತಾಕತ್ ಉಲ್ಟಾ ಆತಲ್ಲಿ. ಈಗ ಕರ್ನ್ ವೇಟ್ ಇತ್ತಿಲ್ಲ ಆ ಕಾಲ್ ಮೇಲೆ. ಅದರೊಳಗೂ ಹಿಂಗೆ ಎತ್ತರ ಮಾಡ್ಕೊಂಬರಾದ್ರೆ ಇನ್ನೂ ಸುಲಭ.
ಏ ಇದು ಮೆಲಾಕ್ಸಿಕ್ಯಾಮು ಮೆಲಾಕ್ಸಿಕ್ಯಾಮು ಒಂದು ಇರ್ತದೆ, ಅದು ಎನ್ರೋಫ್ಲಾಕ್ಸಿನ್ ಸಿಗ್ತದೆ.
ಇದು ಕರುಗೆ ಮುದ್ದುಬಾಡಿಯವ್ರಿಗೆ ಫೋನ್ ಮಾಡಬೇಕಾ?
ಹಾಂ, ಮಾಡಿ ಮಾಡಿ.
ಅಲ್ಲ ಅಲ್ಲ, 4 ದಿವಸದ ಹಿಂದೆ ಕಾಲ್ ಬಂದಿತ್ತು ಸರ್ ಅದಕ್ಕೆ. ಇಲ್ಲಿತ್ತು ನಮ್ಗೆ ನೋಡಿದ್ದು ಓಡೋಗ್ಬಿಡ್ತದೆ.
ಹಾಂ ಹಾಂ ಈಗ ಲಾಸ್ಟಿಗೆ ಹೆಂಗೆ ಹಿಡಿದ್ರಿ?
ಇದು ಭಾಳ ಬಂದಿಲ್ಲ ತ್ರೀ.
ಲಾಸ್ಟಿಗೆ.
ಮತ್ತು ಅದಕ್ಕಾಗಿ ಏನಾಯ್ತು, ಈಗ ಕ್ಲೋಸ್ ಅಪ್ಪಲ್ಲಿ ಹೊಂಟಿತ್ತು.
ಯಾವ ಸಮಸ್ಯೆಯಿಂದ ಹಿಂಗೆ ಆಗಿರ್ಬೋದು ಸರ್ ಇದು?
ಇದು ಬೀದಿ ದನ ಆಗಿದೆ. ಕಳೆದ 3 ದಿವಸದಿಂದ ಅದು ಕರ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ, ಕರ ಹಾಕ್ಲಿಕ್ಕೆ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಅದು ಎದ್ದು ಮನೆಗೆ ಮಾಡಿ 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 3 ದಿವಸ ಅದು ಕರ ಹಾಕ್ಲಿಕ್ಕೆ ಆಗ್ತದೆ. ಕರ ಒಳಗೆ ಹೊಟ್ಟೆ ಒಳಗೆ ಸತ್ತೋಗಿದೆ.
ಹ್ಞೂ
ಕರ ಅಡ್ಡ ಸಿಕ್ಕೋದ್ರಿಂದ ಕರ ಹಾಕ್ಲಿಕ್ಕೆ ಆಗಲಿಲ್ಲ. ಇವತ್ತು ನಮ್ಮ ಒಬ್ಬರು YALLAPURA ದ ಟೀಚರ್ ಅವ್ರು ನೋಡಿ ನನಗೆ ಫೋನ್ ಮಾಡಿ ಆ್ಯಂಬುಲೆನ್ಸಿಗೆ ಫೋನ್ ಮಾಡಿದಾಗ ಕರ ಅಡ್ಡ ಸಿಕ್ಕಿ ಕರ ಸತ್ತೋಗಿದ್ರಿಂದ ಇಷ್ಟು ತ್ರಾಸಾಯ್ತು ಅದು.
ಸುಮಾರು ಎಷ್ಟು ಗಂಟೆ ನಿಮ್ದು ಇದು ಮಾಡಿದ್ರಿ ಸರ್ ಆಪರೇಷನ್?
ಈಗ 3 ಗಂಟೆ, 3 ತಾಸು, 3 ತಾಸು ಹೇಳ್ಕೊಂಡು ತಿಳ್ಕೊಳ್ಳಿ ಅಡ್ಡಿಲ್ಲ, ತ್ರಾಸಾಯಿತು.
3 ತಾಸು.
ಈಗ ಕರ ತೆಗೆದಿದ್ದೇವೆ.
ಈ ಅದಕ್ಕೇನು ತೊಂದರೆ ಇಲ್ಲ ಅಲ್ಲಿಗೆ?
ಈಗೇನು ಇದಕ್ಕೇನು ತೊಂದರೆ ಇಲ್ಲ, ಆದರೂ ಸಹಿತ ಇದಕ್ಕೆ 3 ದಿವಸ ಔಷಧೋಪಚಾರ ಮಾಡಬೇಕಾಗಿದೆ.
ಶಾಸಕರ ವಿರುದ್ಧ ಅವಹೇಳನಕಾರಿ ಮಾತನಾಡಿದ್ದರೆಂದು ಆರೋಪಿಸಿ ಅನಂತಮೂರ್ತಿ ಹೆಗಡೆ ವಿರುದ್ಧ ತಿರುಗಿಬಿದ್ದ ಕಾಂಗ್ರೆಸ್ ಕಾರ್ಯಕರ್ತರು. ಅನಂತಮೂರ್ತಿ ಹೆಗಡೆ ಇವರು ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕದಲ್ಲಿ ಜನಪ್ರತಿನಿಧಿ ಕಾಯ್ದೆ ಅಡಿಯಲ್ಲಿ ಚುನಾಯಿತರಾದ 224 ಶಾಸಕರುಗಳು ಸುಳ್ಳು ಹೇಳುವರೆಂದು ಮತ್ತು ಅದರಲ್ಲಿ ಅತಿ ಹೆಚ್ಚು ಸುಳ್ಳು ಹೇಳುವ ಶಾಸಕ ಪ್ರಶಸ್ತಿಯನ್ನು ಶಾಸಕ BHIMANNA NAIK ಅವರಿಗೆ ನೀಡಬೇಕೆನ್ನುವ ಉದ್ದೇಶಪೂರ್ವಕವಾದ ಹೇಳಿಕೆಯನ್ನು ನೀಡಿದ್ದಾರೆ. ಈ ಹೇಳಿಕೆಯು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಗೆ ಭಂಗ ಮಾಡಿ ಜನರಲ್ಲಿ ದೊಂಬಿ ಹುಟ್ಟಿಸುವ ಉದ್ದೇಶದಿಂದ ಪ್ರಚೋದನಕಾರಿ ಹೇಳಿಕೆ ನೀಡಿ ಸಮಾಜದಲ್ಲಿ ಶಾಸಕರ ಬಗ್ಗೆ ತಪ್ಪು ಮಾಹಿತಿ ನೀಡಿದ್ದಾರೆ. ಆದ್ದರಿಂದ ಅವರ ಮೇಲೆ ಹಾಗೂ ಅವರ ಜೊತೆಗಿದ್ದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಎಫ್ಐಆರ್ನಲ್ಲಿ ದಾಖಲಿಸಲಾಗಿದೆ. ಈ ಪ್ರಕರಣವನ್ನು ಪಿಎಸ್ಐ ನಾಗಪ್ಪ ಬಿ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ. ರಾಘವೇಂದ್ರ ಮಠದಲ್ಲಿ ನೂತನವಾಗಿ ನಿರ್ಮಿಸಿರುವ ಮಠದ ಕಾರ್ಯಾಲಯದ ಉದ್ಘಾಟನೆಯನ್ನು ನೆರವೇರಿಸಿದ ಹಸಿರು ಶ್ರೀ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು. SIRSI ಶ್ರೀ ರಾಘವೇಂದ್ರ ಮಠದಲ್ಲಿ ನೂತನವಾಗಿ ನಿರ್ಮಿಸಿರುವ ಮಠದ ಕಾರ್ಯಾಲಯದ ಉದ್ಘಾಟನೆಯನ್ನು ಸ್ವರ್ಣವಲ್ಲಿಯ ಹಸಿರು ಶ್ರೀ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಹಾಗೂ ಮಠದ ಅಧ್ಯಕ್ಷ ಡಿಡಿ ಮಾಡಗೇರಿ ಇತರರು ಉಪಸ್ಥಿತರಿದ್ದರು.
स्वस्तये वैश्वानरो वसुरग्निस्वस्तये विश्वानि देव वयुनानि विद्वान् योऽध्यस्मद्युराणवेनः भूयिष्ठान्ते नममुक्तिं विधेम। नमो गुरुभ्यो गुरुपादुकाभ्यो नमः परेभ्यः परपादुकाभ्यः आचार्य सिद्धेश्वरपादुकाभ्यो नमोऽस्तु लक्ष्मीपतिपाद।
ಶ್ರೀ ರಾಘವೇಂದ್ರ ಮಠ ಸಭಾಭವನದಲ್ಲಿ ನಡೆದ ದೇವಾಲಯದ ಆಡಳಿತ ಮಂಡಳಿಯ ಚಿಂತನ ಸಭೆಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಹಸಿರು ಶ್ರೀ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು. ದೇವಸ್ಥಾನ ಸರ್ಕಾರೀಕರಣಗೊಳ್ಳುವುದರ ಬಗ್ಗೆ ದೇಶ ಮಟ್ಟದಲ್ಲಿ ಚಿಂತನೆಯಾಗಿ ದೇವಸ್ಥಾನದ ಆಡಳಿತ ವ್ಯವಸ್ಥೆ ಭಕ್ತರ ಕೈಯಲ್ಲಿರುವಂತೆ ಏಕರೂಪದ ಕಾನೂನು ರಚಿಸಬೇಕೆಂದು ಸ್ವರ್ಣವಲ್ಲಿಯ ಹಸಿರು ಶ್ರೀ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಶ್ರೀ ರಾಘವೇಂದ್ರ ಮಠ ಸಭಾಭವನದಲ್ಲಿ ನಡೆದ ದೇವಾಲಯದ ಆಡಳಿತ ಮಂಡಳಿಯ ಚಿಂತನ ಸಭೆಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು.
ಇದು ಬಹಳ ಮುಖ್ಯವಾದಂಥ ಒಂದು ಅಂಶ. ಈ ಒಂದು ಸಮಸ್ಯೆ, ಸರ್ಕಾರೀಕರಣದ ಸಮಸ್ಯೆ ಬರೀ ನಮ್ಮ ರಾಜ್ಯದಲ್ಲಿ ಮಾತ್ರ ಇಲ್ಲ, ಬೇರೆ ಬೇರೆ ರಾಜ್ಯಗಳು ಕೂಡ ಈ ಸಮಸ್ಯೆ ಇದೆ. ಬಹುಶಃ ಮೊಟ್ಟ ಮೊದಲು ಹುಟ್ಕೊಳ್ಳೋ ತಮಿಳುನಾಡಿನಲ್ಲಿ. ಈಗ ಎಲ್ಲ ರಾಜ್ಯಗಳು ಬಹುತೇಕ ಈ ಸಮಸ್ಯೆ ಇದೆ. ಹಾಗಾಗಿ ಇಡೀ ದೇಶ ಮಟ್ಟದ ಬಗ್ಗೆ ಚಿಂತನೆ ಆದರೆ ಬಹಳ ಉತ್ತಮ ಅಂತೇಳಿ ಕಾಣಿಸ್ತದೆ. ಕೇಂದ್ರ ಸರ್ಕಾರ ಇದನ್ನು ಕೈಗೆತ್ತಿಕೊಂಡು ಒಂದು ಏಕರೂಪತೆ ತಂದ್ರೆ ಬಹಳ ಉತ್ತಮ ಅಂತೇಳಿ ನಮಗೆ ಕಾಣಿಸ್ತದೆ. ಅದೇನು ಕಾನೂನು ತೊಡಕು ಇದರ ಬಗ್ಗೆ ಚಿಂತನೆ ನಡಿಬೇಕಷ್ಟೇ. ಆದರೆ ಒಂದು ಇಡೀ ದೇಶ ಮಟ್ಟದಲ್ಲಿ ಇದ್ರ ಬಗ್ಗೆ ಚಿಂತನೆ ಅಗತ್ಯ ಬಹಳ ಇದೆ. ನಮ್ಮ ಇರಬೇಕು, ದೇವಸ್ಥಾನಗಳಿಗೆ ಒಂದು ಕಾನೂನು ಇರಬೇಕು, ದೇವಸ್ಥಾನಗಳಿಗೆ ಮಠಗಳಿಗೆ ಕೂಡ ಒಂದು ಕಾನೂನು ಇರಬೇಕು. ಆದರೆ ಅವುಗಳ ಸ್ವಾಯತ್ತತೆಗೆ ಭಂಗ ಬರುತ್ತಿಲ್ಲ ಇರಬಾರ್ದು ಅಷ್ಟೇ. ಅದು ಭಕ್ತರ ಕೈಯಲ್ಲಿ ಇರುವ ರೀತಿಯಲ್ಲಿ ಕಾನೂನು ಮಾಡೋಕ್ಕೆ ಬರ್ತದೆ. ಹಾಗೊಂದು ವ್ಯವಸ್ಥೆ ಇದ್ದರೆ ಮಾತ್ರವೇ ಈ ಕಡೆ ದೇವಸ್ಥಾನ ಚೆನ್ನಾಗಿ ನಡೀತದೆ, ಆ ಕಡೆ ಸರ್ಕಾರಕ್ಕೂ ಅದರ ಕೆಲವು ಸಂಗತಿಗಳು ಗೊತ್ತಾಗ್ತಾ ಇರ್ತವೆ. ಕೆಲವು ಸಂಗತಿಗಳು ಸರ್ಕಾರಕ್ಕೆ ಗೊತ್ತಾಗ್ತಾ ಇರೋ ಅವಶ್ಯಕತೆ ಇದೆ. ಉದಾಹರಣೆ ಲೆಕ್ಕಪತ್ರಗಳು. ನಮ್ಮ ಜನಗಳು ಪ್ರಾಮಾಣಿಕ, ಪ್ರಶ್ನೆ ಇಲ್ಲ, ಯಾರೂ ಮೋಸಗಾರರಲ್ಲ, ಆ ಲೆಕ್ಕ ಬರೀದಿಲ್ಲ. ಮನೆಯಲ್ಲೂ ಹಂಗೆ, ದೇವಸ್ಥಾನದಲ್ಲೂ ಹಂಗೆ. ಎಲ್ಲಿ ತೊಂದರೆ ಆಯಿತು ನಮ್ಮ ಗಮನಕ್ಕೆ ಬರೋದಿಲ್ಲ, ಅಚಾತು ಎಲ್ಲೇ ಆಯ್ತು ಗಮನಕ್ಕೆ ಬರೋದಿಲ್ಲ, ಹಾಗಾಗ್ಬಿಡ್ತದೆ. ಹಾಗಾಗಿ ಲೆಕ್ಕ ಬರೆಯುವಂಥ ಒಂದು ಶಿಸ್ತನ್ನು ಮನೆಯಲ್ಲೂ ತಂದ್ಕೋಬೇಕು.